ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ, ಹೌದು, 1,60,000 ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಅಂದರೆ ರದ್ದು ಮಾಡಿದ್ದಾರೆ. ಯಾಕೆ ಅಂತಂದರೆ ನಿಮಗೂ ಕೂಡ ಗೊತ್ತಿದೆ, ಈ ಗ್ಯಾರಂಟಿ ಸ್ಕೀಮ್ಸ್ ತಂದಾಗಿಂದ ಅವ್ರಿಗೂ ಅಂದರೆ ನಮ್ಮ ಸರ್ಕಾರಕ್ಕೂ ಕೂಡ ಹಣಕಾಸಿನ ತೊಂದರೆ ಆಗಿದೆ. ಹಾಗೆ ನಮ್ಮ ರಾಜ್ಯದಲ್ಲಿ BPL card ಜಾಸ್ತಿ ಕೂಡ ಇದೆ. ಹಾಗಾಗಿ ಯಾರೆಲ್ಲ ಅನರ್ಹರಿದ್ದಾರೆ ಅವ್ರು BPL ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಅದೊಂದೇ ಅಲ್ಲ, ಅವರ ಕಾರ್ಡ್ನ APL ಕಾರ್ಡಾಗಿ ಕನ್ವರ್ಟ್ ಮಾಡ್ತಿದ್ದಾರೆ. ಇದ್ರ ಬಗ್ಗೆ CM Siddaramaiah ಸರು ಹಾಗೆ ಆಹಾರ ಸಚಿವರಾದಂತಹ KH Muniyappa ಅವರು ಇದ್ರ ಬಗ್ಗೆ ಮಾಹಿತಿನ ಕೊಟ್ಟಿದ್ದಾರೆ. ಹಾಗೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆಯಾ ಇಲ್ಲ ಅನ್ನೋದು ಹೇಗೆ ಚೆಕ್ ಮಾಡ್ಕೋಬೇಕು, ಅಕಸ್ಮಾತ್ ನೀವು ಅರ್ಹರಿದ್ರೂ ಕೂಡ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆದರೆ ನೀವೇನು ಮಾಡಬೇಕು ಅನ್ನೋದು ಪ್ರತಿಯೊಂದು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಲೇ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ನೋಡಿ, ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದಾಗ ನೋಟಿಫಿಕೇಶನ್ ಸಿಗುತ್ತೆ, ವಿಡಿಯೋನ ಮಿಸ್ ಮಾಡ್ದಲೇ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ರಾಜ್ಯದಲ್ಲಿ ಟೋಟಲ್ 1,60,000 BPL ration ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ದಾರೆ ಆಲ್ರೆಡಿ. ನಿಮಗೂ ಕೂಡ ಗೊತ್ತಿದೆ, ಈಗ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಈ ಥರ ಹಣ ಹೊಂದ್ಸೋಕ್ಕೆ ಅವರು ತುಂಬಾ ಕಷ್ಟಪಡ್ತಿದ್ದಾರೆ. ಅದರಲ್ಲೂ ಕೂಡ ಅನರ್ಹರಿದ್ದರೆ ನಮಗೆ ಕಷ್ಟ ಆಗುತ್ತೆ. ಹಾಗಾಗಿ ಅವ್ರ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿಬಿಡೋಣ. ಬೇರೆ ರಾಜ್ಯಕ್ಕೆ ಹೋಲಿಸ್ಕೊಂಡ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲೇ BPL ration card ತುಂಬ 80% ಜನರ ಹತ್ರ BPL ration card ಇದೆ. ಹಾಗಾಗಿ ಅರ್ಹರು ಯಾರಿದ್ದಾರೆ, ಅನರ್ಹರು ಯಾರಿದ್ದಾರೆ ಅಂತ ಸೀರಿಯಸ್ ಆಗಿ ಚೆಕ್ ಮಾಡಿ ಇವಾಗ ಆಫೀಸರ್ಸ್ ಎಲ್ಲ ಸ್ಟ್ರಿಕ್ಟಾಗಿ ಕ್ಯಾನ್ಸಲ್ ಮಾಡ್ತಿದ್ದಾರೆ. ನಿಮಗೆ ಅವ್ರು ಕ್ಯಾನ್ಸಲ್ ಮಾಡಿದ ತಕ್ಷಣ ಯಾವುದೇ ರೀತಿ ಮೆಸೇಜ್ ಬರೋದಿಲ್ಲ, ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿದೆಯೋ ಇಲ್ಲೋ ಅಂದ್ಬಿಟ್ಟು ಅವರು ಡೈರೆಕ್ಟಾಗಿ ಕ್ಯಾನ್ಸಲ್ ಮಾಡ್ತಾರೆ. ಹಾಗೆ CM Siddaramaiah ಅವರು ಇನ್ನೊಂದು ವಿಷಯ ತಿಳಿಸಿದ್ದಾರೆ, ಏನಪ್ಪ ಅಂತಂದರೆ ಯಾರೆಲ್ಲ ಅನರ್ಹರಿರ್ತಾರೆ BPL card ತೊಗೊಳಕ್ಕೆ, ಸಪೋಸ್ ಟ್ಯಾಕ್ಸ್ ಪೇಯರ್ಸ್ ಆಗಿರ್ತಾರೆ, ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಆಗಿರ್ತಾರೆ, ಅಥವಾ ವೈಟ್ ಬೋರ್ಡ್ ಕಾರ್ ಇಟ್ಕೊಂಡಿರ್ತಾರೆ, ಅಥವಾ ಯಾ ಅವ್ರಿಗೆ ಗೌರ್ಮೆಂಟ್ ಜಾಬಲ್ಲಿ ಇರೋರಾಗಿರ್ಬೋದು, ತುಂಬ ಜನ ಆ ಥರ ಫೇಕಾಗಿ ಡಾಕ್ಯುಮೆಂಟ್ನ ಕೊಟ್ಟು BPL ration card ಮಾಡಿಸ್ಕೊಂಡಿರ್ತಾರೆ. ಅವ್ರದ್ದೆಲ್ಲ ಚೆಕ್ ಮಾಡಿ ಅವ್ರದ್ದೇನಾರ BPL ಕಾರ್ಡ್ಗೆ ಅರ್ಹತೆ ಇಲ್ಲ ಅಂತಂದರೆ ಅವ್ರದ್ದು ಡೈರೆಕ್ಟಾಗಿ APL ಕಾರ್ಡಾಗಿ ಕನ್ವರ್ಟ್ ಮಾಡ್ತೀವಿ ನಾವು ಅಂದ್ಬಿಟ್ಟು CM Siddaramaiah ಅವ್ರು ತಿಳಿಸಿದ್ದಾರೆ. ನಿಮಗೆ ಗೊತ್ತೇ ಇರೋದಿಲ್ಲ ನಿಮ್ದು APL ಕಾರ್ಡಾಗಿ ಕನ್ವರ್ಟ್ ಆಗಿದೆ ಅಂತ. ನೀವು ನೆಕ್ಸ್ಟು ನ್ಯಾಯಬೆಲೆ ಅಂಗಡಿಗೆ ಹೋಗೋ ಅಥವಾ ಅವಾಗ ಅಥವಾ ನೀವು ಈಗ ಸ್ಟೇಟಸ್ ಎಲ್ಲ ಚೆಕ್ ಮಾಡ್ಕೊಂಡಿದ್ದೀರಾ ಅಂದರೆ ನಿಮಗೆ ಅವಾಗೇ ಗೊತ್ತಾಗೋದು ನಮ್ಮ card BPL card active ಇದೆಯಾ ಅಥವಾ ಸಸ್ಪೆಂಡೆಡ್ ಆಗಿದೆಯಾ ಏನು ಅಂತ. ಸೊ ಹಾಗಾಗಿ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ. ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಹೇಗೆ ಚೆಕ್ ಮಾಡ್ಕೋಬೇಕು ಅನ್ನೋದನ್ನ. ಹಾಗೆ ನೀವು ಏನಾರ 6 ತಿಂಗಳಿಂದ ಕಂಟಿನ್ಯೂಸ್ ಆಗಿ ನ್ಯಾಯಬೆಲೆ ಅಂಗಡಿನಲ್ಲಿ ರೇಷನ್ ತೊಗೊಂಡಿಲ್ಲ ಅಂದರೂ ಕೂಡ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಕೆಲವೊಬ್ಬರು ಏನಾಗಿರುತ್ತೆ ಅಂದರೆ BPL ration card ಇರುತ್ತೆ, ಬಟ್ ಅವ್ರು ಯಾವುದೋ ಕೆಲಸದ ಮೇಲೆ ಫ್ಯಾಮಿಲಿ ಸಮೇತ ಬೇರೆ ಸ್ಟೇಟಿಗೆ ಹೋಗಿರ್ತಾರೆ, ಅಂಥವ್ರದ್ದು ಕೂಡ ಯೂಸ್ ಆಗಿಲ್ಲ ಅಂತಂದರೆ ಅವ್ರದ್ದು ಕೂಡ ಕ್ಯಾನ್ಸಲ್ ಆಗುತ್ತೆ. ಸೊ ಹಾಗಾಗಿ ಚೆಕ್ ಮಾಡ್ಕೊಳ್ಳಿ ಹೇಗೆ ಮಾಡಬೇಕು ಅಂತ. ನಾನಿವಾಗ ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿರ್ತೀನಿ. ನೀವು ಮೊದಲಿಗೆ ಏನಪ್ಪ ಅಂತಂದರೆ ahara.ahara.kar.nic.in ಈ ವೆಬ್ಸೈಟಿಗೆ ನೀವು ಲಾಗಿನ್ ಆದರೆ ನಿಮಗೆ ಈ ಥರ ಪೇಜ್ ಗೊತ್ತಾಗತ್ತೆ. ನೋಡಿ, ಇಲ್ಲಿ ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ. ಇಲ್ಲಿ ರೇಷನ್ ಕಾರ್ಡ್ status ಮಾಡ್ಯೂಲ್ ಅಂತ ಇದೆ. ಇಲ್ಲಿ ನೀವು ಎಲ್ಲ ಜಿಲ್ಲೆಗಳ ಹೆಸರಿದೆ, ನಿಮ್ಮದು ಯಾವ ಜಿಲ್ಲೆ ಅಂತ ನೋಡಿಕೊಂಡು ಅದ್ರ ಮೇಲೆ ಇರೋ ಲಿಂಕಿಗೆ ಕ್ಲಿಕ್ ಮಾಡಬೇಕು. ನೋಡಿ, ಮೊದಲಿಗೆ ಬೆಂಗಳೂರು ಅರ್ಬನ್ನು, ರೂರಲ್ಲು ಆ ಥರ ಡಿಸ್ಟ್ರಿಕ್ಟ್ ಇದೆ. ಕೆಳಗಡೆ ಬಂದರೆ ಬಳ್ಳಾರಿ, ಬೀದರು, ಚಿತ್ರದುರ್ಗ, ದಾವಣಗೆರೆ, ಕಲಬುರ್ಗಿ, ಕೋಲಾರ ಆ ಥರ ಇದೆ. ಕೆಳಗಡೆ ಬಂದರೆ ಅಲ್ಲಿ ನೋಡಿದ್ರೆ ಚಿಕ್ಕಮಗಳೂರು ಆಗಿರ್ಬೋದು, ಬಾಗಲಕೋಟೆ, ಬೆಳಗಾವಿ, ದಕ್ಷಿಣ ಕನ್ನಡ, ಗದಗ, ಹಾಸನ್, ನಿಮ್ದು ಯಾವ ಡಿಸ್ಟ್ರಿಕ್ಟ್ ಇದೆ ನೋಡಿಕೊಂಡು ಅದ್ರ ಮೇಲಿನ ಲಿಂಕ್ನ ಕ್ಲಿಕ್ ಮಾಡಿ. ನಾನೀಗ ಇಲ್ಲಿ ಬಳ್ಳಾರಿ ಕ್ಲಿಕ್ ಮಾಡಿದ್ದೀನಿ. ನೆಕ್ಸ್ಟ್ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬಂದರೆ ನಿಮ್ಮದು ಎರಡನೇ ನೋಡಿ, ಸ್ಟೇಟಸ್ ಆಫ್ ರೇಷನ್ ಕಾರ್ಡ್, ಪಡಿತರ ಚೀಟಿ ವಿವರ ಅಂತ ಇದೆಯಲ್ಲ, ನೀವು ಈ ಎರಡನೇ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. Select verification type with OTP, without OTP ಅಂತ ಇದೆ. ನಾವಿಲ್ಲಿ ವಿತೌಟ್ OTPನೇ ಸೆಲೆಕ್ಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಈ ಥರ ಪೇಜ್ ಓಪನ್ ಆಗುತ್ತೆ. ನೋಡಿ, ಇಲ್ಲಿ RC number ಅಂತ ಇದೆ. ಇಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಟೈಪ್ ಮಾಡಿ ಇಲ್ಲಿ ಗೋ ಅಂತ ಕೊಡಿ. ನೀವು ನಿಮ್ಮ ರೇಷನ್ ಕಾರ್ಡ್ನ ಟೈಪ್ ಮಾಡಿ ಗೋ ಅಂತ ಕೊಟ್ಟರೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ನಿಮ್ಮ ಸ್ಟೇಟಸ್ ಅಂತ ಇದೆಯಲ್ಲ, ಇಲ್ಲಿ ನಿಮಗೆ RC status ಅಂತ ಇದೆ. ಅಂದರೆ ರೇಷನ್ ಕಾರ್ಡ್ ಸ್ಟೇಟಸ್ ಏನಿದೆ ಅದು ತುಂಬಾ ಮುಖ್ಯ ಆಗುತ್ತೆ. ನೋಡಿ, ಇಲ್ಲಿ ಆಕ್ಟಿವ್ ಅಂತ ಇದೆ. ಇಲ್ಲಿ ಕೆಲವೊಂದ್ಸತಿ ನಿಮ್ದು ಕಾರ್ಡ್ ಏನಾರ ಕ್ಯಾನ್ಸಲ್ ಆಗಿದೆ ಅಂತಂದರೆ ಸಸ್ಪೆಂಡೆಡ್ ಅಂತ ಬರುತ್ತೆ. ನಿಮ್ದು ಇಲ್ಲಿ ಆಕ್ಟಿವ್ ಅಂತ ಬಂದಿದೆ ಅಂತಂದರೆ ಏನೂ ತೊಂದರೆ ಇಲ್ಲ, ನಿಮ್ಮ ರೇಷನ್ ಕಾರ್ಡ್ ಆಕ್ಟಿವ್ ಆಗಿದೆ. ನಿಮ್ಗೆ ಇಷ್ಟು ದಿನ ಏನು ನೀವು ಉಪಯೋಗಿಸ್ಕೊತಾ ಇದ್ರಿ ಇದ್ರ ಸೌಲಭ್ಯಗಳನ್ನ ಅದೇ ರೀತಿ ಮುಂದಕ್ಕೂ ಕೂಡ ಉಪಯೋಗಿಸ್ಕೋಬೋದು. ಅಕಸ್ಮಾತ್ ಇಲ್ಲಿ ಸಸ್ಪೆಂಡೆಡ್ ಅಂತ ಬಂತಂದರೆ, ಅಂದರೆ ನಿಮ್ಮದು ಆಗಲೇ ಹೇಳ್ದಂಗೆ ಅರ್ಹರಿಲ್ಲ ಅಂದರೂ ಕೂಡ ನೀವು ರೇಷನ್ ಕಾರ್ಡ್ ಮಾಡಿಸ್ಕೊಂಡಿದ್ದೀರಾ, ನಿಮ್ಮದು ಕ್ಯಾನ್ಸಲ್ ಆಗಿದೆ ಅಂದರೆ ಏನೂ ಮಾಡೋಕ್ಕೆ ಹೋಗ್ಬೇಡಿ, ಸುಮ್ಮನೆ ಆಗಿ ನೀವು ನೆಕ್ಸ್ಟಿನ APL ಕಾರ್ಡ್ಗೆ ಅಪ್ಲೈ ಮಾಡಬೇಕಾಗತ್ತಷ್ಟೇ. ಹಾಗೆ ನೆನಪಿರಲಿ, ನಿಮ್ದು ಅರ್ಹತೆ ಇಲ್ಲ ಅಂದರೂ ಕೂಡ ಮಾಡಿಸ್ಕೊಂಡಿದ್ದೀರಾ, ಕ್ಯಾನ್ಸಲ್ ಆಗಿದೆ ಅಂದರೆ ಮತ್ತೆ BPL ಕಾರ್ಡಿಗೆ ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಆವಾಗ ತುಂಬಾ ದಂಡ ಕಟ್ಟುವಂಥ ಪರಿಸ್ಥಿತಿ ಬರುತ್ತೆ. ಸೊ ಈ ಥರ ಇತ್ತು ಅಂತಂದರೆ ನೀವು APL ಕಾರ್ಡಿಗೆ ಅಪ್ಲೈ ಮಾಡ್ಬೋದು. ಇವಾಗ ಇನ್ನೊಂದೇನೆಂದರೆ, ನೀವು ಅರ್ಹತೆ ಇದೆ BPL ಕಾರ್ಡಿಗೆ ಅಂದರೂ ಕೂಡ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತಂದರೆ ನೀವೇನು ಮಾಡಬೇಕು ಅನ್ನೋದನ್ನ ತಿಳಿಸ್ತೀನಿ. ನಿಮ್ಮದು ಅರ್ಹತೆ ಇತ್ತು ಅಂದ್ರೂ ಕೂಡ ಕ್ಯಾನ್ಸಲ್ ಆಗಿದೆ ಅಂದರೆ ನೀವು ಏನು ಮಾಡಬೇಕಂದ್ರೆ, ನಿಮ್ಮ ರೇಷನ್ ಕಾರ್ಡ್ನ ತೊಗೊಂಡು ಪಂಚಾಯತಿ ಆಫೀಸ್ಗೆ ಹೋಗಿ ಅಲ್ಲಿ ನಿಮಗೆ ಸರಿ ಮಾಡಿಕೊಡ್ತಾರೆ. ನಿಮಗೆ ಅಲ್ಲಿ ಸಬ್ಮಿಟ್ ಮಾಡಿದ್ರೆ ನಿಮಗೆ ಫುಡ್ ಆಫೀಸರ್ ಬಂದು ನಿಮಗೆ ಅದು ಅನುಮೋದನೆನ ಕೊಡ್ತಾರೆ, ಇಲ್ಲ ಇವ್ರದ್ದು BPL ration ಕಾರ್ಡೇ ಇರಬೇಕು ಅಂತ. ನೀವು ಆ ಥರ ಅನುಮೋದನೆ ಕೊಟ್ಟು 7 ದಿನ ಆದಮೇಲೆ ನೀವು ಮತ್ತೆ ಆ ಪಂಚಾಯತಿ ಆಫೀಸ್ಗೆ ಹೋದರೆ ನಿಮಗೆ ಅನುಮತಿ ಸ್ಲಿಪ್ ಅಂತ ಕೊಡ್ತಾರೆ. ಅಂದರೆ ಇವ್ರು ಅರ್ಹರಿದ್ದಾರೆ, ಇವ್ರು ನಿಮ್ಮದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದ್ರು ಕೂಡ ಇಲ್ಲ ಇವ್ರಿಗೆ ಅರ್ಹತೆ ಇದೆ ಅಂತ ಹೇಳಿದ್ರೆ ಒಂದು ಸ್ಲಿಪ್ನ ಕೊಡ್ತಾರೆ. ಆ ಸ್ಲಿಪ್ನ ಯೂಸ್ ಮಾಡಿಕೊಂಡು ನೀವು ನಿಮ್ಮ ಫೆಸಿಲಿಟೀಸ್ನೆಲ್ಲ ಯೂಸ್ ಮಾಡ್ಕೊಬೋದು.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ BPL ration card ಬಗ್ಗೆ ಹೊಸ ಅಪ್ಡೇಟ್. ಈ ಚೇಂಜಸ್ ಬಗ್ಗೆ ನಿಮಗೆ ಏನು ಅಭಿಪ್ರಾಯ ಇದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಥವಾ ಇನ್ಫಾರ್ಮೇಟಿವ್ ಇತ್ತು ಅಂತಂದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕಂದರೆ ನೀವು ಮನೇಲೇ ಕೂತ್ಕೊಂಡು ನೀವು ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ಅಕಸ್ಮಾತ್ ನಿಮ್ಗೆ ಕನ್ಫ್ಯೂಷನ್ ಇತ್ತು, ಅಯ್ಯೋ ನಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿದೆಯಾ ಇಲ್ಲ ತಿಳ್ಕೊಬೇಕು ಅಂದರೆ ಈಸಿಯಾಗಿ ಪ್ರತಿಯೊಬ್ಬರು ಕೂಡ ಅವರ ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದು. ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನಲ್ಲಿ ಆಲ್ ಅನ್ನನ್ನು ಸೆಲೆಕ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.